ನಮಸ್ಕಾರ, ನಾನು ರಾಧಾಕೃಷ್ಣ ಭಡ್ತಿ. ಹಸಿರುವಾಸಿ ಚಾನೆಲ್ಗೆ ತಮ್ಮೆಲ್ಲರಿಗೆ ಆತ್ಮೀಯವಾದಂಥ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಸ್ನೇಹಿತರೆ, ಇವತ್ತು ಅತ್ಯಂತ ಅಪರೂಪದಲ್ಲಿ ಅಪರೂಪದ ವ್ಯಕ್ತಿಯೊಬ್ಬರನ್ನ ಹಸಿರುವಾಸಿ ನಮಗೆ ಪರಿಚಯಿಸ್ತಾ ಇದೆ. ನೀವು ಡಾಕ್ಟರ್ಗಳ ಬಗ್ಗೆ ನಿಮಗೆ ತಿಳಿದೇ ಇದೆ, ಡಾಕ್ಟರ್ಗಳನ್ನು ನೋಡಿರ್ತೀರಾ ಅಥವಾ ಅನಾರೋಗ್ಯದ ಸಂದರ್ಭದಲ್ಲಿ ಡಾಕ್ಟರ್ಗಳ ಹತ್ತಿರ ಹೋಗಿ ನಿಮ್ಮ ಚಿಕಿತ್ಸೆಯನ್ನು ತೆಗೆದುಕೊಂಡು ಸಹ ಬಂದಿರ್ತೀರ. ಡಾಕ್ಟರ್ಗಳಲ್ಲಿ ಅಲೋಪತಿಕ್ಕು ಆ್ಯಂಡ್ ಆಯುರ್ವೇದಿಕ್ಕು ಹೀಗೆ ಬೇರೆ ಬೇರೆ ರೀತಿಯ ಡಾಕ್ಟರ್ಗಳು ಇದ್ದಾರೆ. ಇನ್ನು ವೈದ್ಯರು ಮನುಷ್ಯರಿಗಿದ್ದಾರೆ ತಿಳಿದಿದೆ, ಹಾಗೆ ಪಶುಗಳಿಗೆ ಇರುವಂಥ ವೈದ್ಯರು ಪಶು ವೈದ್ಯರ ಬಗ್ಗೆಯೂ ನಿಮಗೆ ಸಹ ಗೊತ್ತು. ಆದರೆ ವೃಕ್ಷಗಳಿಗೂ ಒಬ್ಬರು ವೈದ್ಯರು ಇರ್ತಾರೆ ಅಂದರೆ ನಿಮಗೆ ಆಶ್ಚರ್ಯ ಆಗುತ್ತಾ? ಆಶ್ಚರ್ಯ ಆಗುತ್ತೆ. ನನಗೂ ಒಂದು ಕಾಲದಲ್ಲಿ ಅಂಥದೇ ಆಶ್ಚರ್ಯ ಕಾಡಿತ್ತು. ಇಂಥ ಅಪರೂಪದ ಏಷ್ಯಾದ ಮೊಟ್ಟ ಮೊದಲ ಮತ್ತು ಏಷ್ಯಾದ ಏಕೈಕ ವೃಕ್ಷ ವೈದ್ಯ ಅನ್ನಿಸ್ಕೊಂಡಿರುವಂಥ ನಮ್ಮವರೇ ಆದಂಥ ಕನ್ನಡಿಗರೇ ಆದಂಥ ಸಾಧನಗಳ ಸರಮಾಲೆಯನ್ನೇ ಸೃಷ್ಟಿಸಿದಂಥ ಶ್ರೀಯುತ ವಿಜಯ್ ನಿಶಾಂತ್ ಅವರು ನಮ್ಮ ಜೊತೆ ಇದ್ದಾರೆ. ಅವರ ಜೊತೆ ಇವತ್ತು ಬಹಳಷ್ಟು ವಿಚಾರಗಳನ್ನು ಸಂವಾದದ ಸ್ವರೂಪದಲ್ಲಿ ನಿಮ್ಮ ಮುಂದೆ ಇಡ್ಲಿಕ್ಕಿದ್ದೇನೆ. ತಮ್ಮೆಲ್ಲರ ಪರವಾಗಿ ವಿಜಯ್ ನಿಶಾಂತ್ ಅವರಿಗೆ ಆತ್ಮೀಯವಾದಂಥ ಸ್ವಾಗತ.
ನಮಸ್ಕಾರ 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 ಸರ್.
ನಮಸ್ಕಾರ ವಿಜಯ್.
ಸರ್, ನೀವು ಹೇಳ್ದಂಗೆ ಇವಾಗ ಆ್ಯಕ್ಚುಲಿ ಮನುಷ್ಯರಿಗೆ ಡಾಕ್ಟರ್ ಇರ್ತಾರೆ, ಪ್ರಾಣಿಗಳಿಗೂ ಡಾಕ್ಟರ್ ಇರ್ತಾರೆ ಅಂತ ಹೇಳಿದ್ರಿ. ಮರಗಳಿಗೆ ಡಾಕ್ಟರ್ ಇರೋದು ಇಂಡಿಯಾದಲ್ಲಿ ಅಷ್ಟಾಗಿ ನೋಡಿರಲಿಲ್ಲ. ಆ್ಯಕ್ಚುಲಿ ಒಂದು ವ್ಯವಸಾಯಕ್ಕೆ ಸಂಬಂಧಪಟ್ಟಿದ್ದು ಯಾವುದೋ ಒಂದು ಸಸಿಗಳಿಗಾಗಲಿ ಅಥವಾ ಇದಕ್ಕೆ ಬೆಳೆಗಳಿಗೆ ಕೊಡ್ತಾಯಿದ್ದು. ಅರ್ಬನ್ ಸ್ಪೇಸಲ್ಲಿ ಅಂದರೆ ನಗರೀಕೃತ ಪ್ರದೇಶಗಳಲ್ಲಾಗಲಿ ಆಗ ರೆಗ್ಯುಲರ್ ಟ್ರೀಸ್ ಬಗ್ಗೆ ಯಾರೂ ಈ ಥರದ್ದೊಂದು ಅವೇರ್ನೆಸ್ಸು ಪೈನಿಯರಿಂಗ್ ವರ್ಕು ಆಗಿರಲಿಲ್ಲ ಇಂಡಿಯಾದಲ್ಲಿ ಆ್ಯಕ್ಚುಲಿ. ಅದೇ ಆ್ಯಕ್ಚುಲಿ ಅದನ್ನು ನಾನೇನು ಮಾಡಿದೆ, ಅಲ್ಲಿ ನಾನು ಏನಂದರೆ ಪ್ರತಿ ಮರಕ್ಕೂ ಚಿಕಿತ್ಸೆ ಕೊಡೋದು, ಆ ಇಂಪಾರ್ಟೆನ್ಸ್ ಏನು ಆ ಮರಗಳದ್ದು ಅಂತ ಹೇಳಿ ಸ್ಟಾರ್ಟ್ ಮಾಡಿ ಇದು ಮಾಡೋದ್ರಿಂದ ಜನಗಳಿಗೆ ಅದಕ್ಕೆ ತಿಳಿತಾ ಹೋಯ್ತು. ಯಾಕಂದರೆ ಬೆಂಗಳೂರೇ ನಿಮ್ಗೆ ಗೊತ್ತಿರುತ್ತೆ, ಬೆಂಗಳೂರು ಮರಗಳ ಬಗ್ಗೆ ಎಷ್ಟು ಕಾಳಜಿ ಇದೆ ಅಂದ್ಬಿಟ್ಟು. ಇಲ್ಲೇ biggest institutes are like amazed actually, ಹೌದಲ್ಲ ಈ ಥರದ್ದು ನಾಲೆಜ್ ಬೇಸ್ ಇತ್ತು, ಯಾರೂ ನೋಡಿಲ್ವಲ್ಲ ಇದು ಅಂತ ಹೇಳಿ ಎಲ್ಲರೂ ಬರೋಕ್ಕೆ ಸ್ಟಾರ್ಟ್ ಆಯಿತು ಆ್ಯಕ್ಚುಲಿ. ಆ್ಯಂಡ್ that's how ನೀವು ಇಂಡಿಯಾದು ಫಸ್ಟು ಟ್ರೀ ಡಾಕ್ಟರ್ ಆಗಿ ನಾನು ಹೊರಗೆ ಬರೋಕ್ಕೆ ಆಯ್ತು ಆ್ಯಕ್ಚುಲಿ. I am so happy. ಇವಾಗ ನಾನು ಎಲ್ಲೇ ಹೋದರೂ ಹೇಳ್ತಾರೆ ಕನ್ನಡದವರಪ್ಪ ಅವರು ಆ್ಯಕ್ಚುಲಿ ಈ ಥರ ಇಂಡಿಯಾದ ಫಸ್ಟ್ ಟ್ರೀ ಡಾಕ್ಟ್ರು ಅಂತ ಹೇಳಿ. ಇವತ್ತು ಸರ್ಟಿಫೈಡ್ ಅರ್ಬರಿಸ್ಟ್ ಅಲ್ಲ, ಹೊರಗಡೆಯಿಂದಲ್ಲ ನನ್ನ ಹತ್ರ ಬಂದು ಕೇಳ್ತಾರೆ, ಏನು ವಿಜಯ್ ಇಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಮೋರ್ ಆಫ್ ಇದು ಏನಂದರೆ ಸೆಲ್ಫ್ ಲರ್ನಿಂಗ್ ಮಾಡಿದ್ದೀನಿ ನಾನು, ತಿಳ್ಕೊಂಡ ಹೋಗಿದೆ. ಯಾಕಂದರೆ ನಾನು ಒಂದು ಟೀನೇಜ್ ಇಯರಿಂದಲೇ ನಾನು ವಾಲಂಟಿಯರಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ವಿಜಯ್, ಕರೆಕ್ಟ್, ಇದನ್ನೆಲ್ಲ ಮಾಡಿದಿರಿ ನೀವು.
ಹಾಂ
ಬಹಳ ನನಗೆ ಕುತೂಹಲ ಇರುವಂಥದ್ದು, ನೀವು ಹುಟ್ಟಿ ಬೆಳೆದು ಎಲ್ಲ ಆಗಿದ್ದು ಇಲ್ಲೇನಾ ನಗರದಲ್ಲೆಲ್ಲ.
ಹೌದು ಹೌದೌದು, ಬೆಂಗಳೂರು ಜಯನಗರದಲ್ಲೇ ಆ್ಯಕ್ಚುಲಿ. ಸೊ ನನ್ನ ಇಲ್ಲ, ನಾನು I lost my parents at age 4.
ನಿಮ್ಮ ಹಿನ್ನೆಲೆಯನ್ನು ಸ್ವಲ್ಪ ಹೇಳಿ ನೋಡೋಣ. Correct.
ಅಲ್ಲಿ ನಮ್ಮ ತಂದೆ ತಾಯಿ ಇಬ್ಬರು ಹೋದರು ಆ್ಯಕ್ಚುಲಿ. ಅದಾದಮೇಲೆ ನಾನು ಒಂದು ಆಶ್ರಮಕ್ಕೆ, ಆರ್ಫನೇಜ್ಗೆ ಕರ್ಕೊಂಬಂದ್ರು, ಮೇರಿ ಐಸಾಕ್ ವಿದ್ಯಾ ವಿಜಯ ಆಂಟಿ ಅಂತ ಹೇಳಿ. ಅವರೇ ನನ್ನನ್ನು ಎಲ್ಲ ನೋಡಿಕೊಂಡು ಎಲ್ಲ ಮಾಡಿ ನನ್ನ ಎಜುಕೇಷನ್ ಎಲ್ಲ ಜಯನಗರದಲ್ಲೇ ಆಯಿತು. ಸೊ ಬಟ್ ಇಂಜಿನಿಯರಿಂಗ್ಗೆ ನನಗೆ ಇಂಟ್ರೆಸ್ಟ್ ಇರಲಿಲ್ಲ. ಅವ್ರಿಗೆ ಗೊತ್ತಿತ್ತು is out going guy, ಇವನು ಇದಾಗಲ್ಲ ಅಂತ ಅವ್ರು ಮೊದಲಿಂದಲೇ ಹೇಳ್ತಾ ಇದ್ರು. ಸಮ್ಹೌ ಥರ್ಡ್ ಇಯರ್ ನನಗೆ ಇದಾಗ್ತಾಯಿತ್ತು, ಬೇಜಾರಾಗ್ತಾ ಇತ್ತು. I was not interested. ಇಲ್ಲ, ನಾನು ನನಗೆ ಬೇರೆ ಏನೋ ಮಾಡಬೇಕು ಈ ಥರ ಅಂತ ಹೇಳಿ ಯೋಚನೆ ಮಾಡಿ ಮಾಡ್ಬೇಕಾದ್ರೆ it started it.
So ಹಾಗಾದ್ರೆ ನೀವು ಬೇಸಿಕಲಿ ಓದಿದ್ದು ಇಂಜಿನಿಯರಿಂಗು.
ಹೌದೌದು, ಇಂಜಿನಿಯರಿಂಗು.
ನೀವು ಏನು ಮೆಡಿಕಲ್ಲು ಅಥವಾ ಸೈನ್ಸು ಅಥವಾ ಸೈಂಟಿಸ್ಟು ಹಿಂಗೇನೂ ಓದಿಲ್ಲ ನೀವು.
ಇಲ್ಲ, ನನಗೆ ಮೆಡಿಕಲ್ ಸೀಟು ಸಿಕ್ಕಿತ್ತು. ಅಮ್ಮ wanted me to like dentist ಆಗ್ಬೇಕು ಅಂದ್ಬಿಟ್ಟು. ನಾನು ಹೇಳ್ದೆ, ಇಲ್ಲ, ನಾನು ಯಾವ್ದೋ ಬಾಯಲ್ಲೆಲ್ಲ ಕೈ ಹಾಕಿ ದುಡ್ಡು ಮಾಡಕ್ಕೆ ಇಷ್ಟ ಇಲ್ಲ ಅಂತ ಹೇಳಿ. ಆಮೇಲೆ ನಮ್ಮ ಅಂಕಲ್, ಅಂದರೆ ನನ್ನ ಸ್ಪಾನ್ಸರ್ಸ್ ಯಾರು, ದತ್ತ ಅಂಕಲ್ ಅಂತ ಇದ್ರು ಮೈಂಟ್ರಿಯಿಂದ ಅಲ್ಲ, ಅವರು ಇಲ್ಲ, ನೀನು ಇಂಜಿನಿಯರಿಂಗ್ ಮಾಡು.
ಹ್ಮ್
ಅವಾಗ 2022, 2001, 2002 batch BNMIT ಇದರಲ್ಲಿ ಅಲ್ಲೇ ಆ್ಯಕ್ಚುಲಿ ನನಗೆ ಇಂಜಿನಿಯರಿಂಗ್ ಮಾಡು, ಮೇನ್ ಸ್ಟ್ರೀಮ್ ಲೈನ್ ಅಂತೇಳಿ.
ಹ್ಮ್ ಹ್ಮ್
ಆಮೇಲೆ ಅದೇ ಇಂಜಿನಿಯರಿಂಗ್ ಮಾಡ್ತಾ, ನಾನು ಇಂಜಿನಿಯರಿಂಗ್ ಮಾಡ್ತಾ ಕಂಪ್ಯೂಟರ್ ಸೈನ್ಸ್ ಮಾಡ್ಬೇಕಾದ್ರೆ ನನಗೆ ಮ್ಯಾಪಿಂಗ್ ಹೆಂಗೆ ಮಾಡಬೇಕು ಅನ್ನೋದನ್ನೆಲ್ಲ ನನಗೆ ಥಾಟ್ ಪ್ರೋಸೆಸ್ ಇತ್ತು ಆ್ಯಕ್ಚುಲಿ. ಆ ಥಾಟ್ ಪ್ರೋಸೆಸ್ ಇಟ್ಕೊಂಡು ಆ ಮ್ಯಾಪಿಂಗಲ್ಲಿ ಮಾಡ್ಬೇಕಾದ್ರೆ ಅದಕ್ಕೆ ಹೆಲ್ತ್ನು ತರಬೇಕು ಅಂಥೇಳಿ ಇಂಡಿಯಾಗೆ ನಾನು ಮಾಡಿದ್ದಿದ್ದು. So that's how I got into it. But ನಾನು
ನಿಮಗೆ ಏನು ಇನ್ಸ್ಪಿರೇಷನ್ ಸಡನ್ ಆಗಿ ಇಂಜಿನಿಯರಿಂಗ್ ಇಂದ ವೃಕ್ಷಗಳನ್ನ ಟ್ರೀಟ್ ಮಾಡಬೇಕು ಅಥವಾ ಆ ಥರದೊಂದು ಐಡಿಯಾ ಬಂದಿದ್ದು ಎಲ್ಲಿಂದ?
ಇಲ್ಲ, ಏನಿಲ್ಲ, ಬೆಂಗಳೂರಲ್ಲಿ ಏನಂದರೆ, ಬೆಂಗಳೂರಲ್ಲಿ ನಾನು ಬೆಳೆದಿದ್ದ ಜಾಗ ಅಥವಾ ನಾನು ಜಯನಗರದಲ್ಲಿ ಇಲ್ಲಿದ್ದೆಲ್ಲ ಮರಗಳೇ ಇತ್ತು actually. Green city, garden city ಅಂದ್ಬಿಟ್ಟು ನಾವು ಬೈಕ್ ರೈಡ್ ಹೋಗೋದು ಅಥವಾ ನೈಟಲ್ಲಿ ಓಡಾಡೋದು, ಆಮೇಲೆ ಇಲ್ಲಿನ ಮರಗಳು ನಾನು ಚಿಕ್ಕ ಹುಡುಗ ಇದ್ದಾಗ ಆಟ ಆಡಿದ್ದು.
ಹ್ಮ್
This is what inspiration actually. ನಾನು ಎನ್ವೈರ್ನ್ಮೆಂಟ್ ಜೊತೆನೇ, ಸಿಟಿ ಹುಡುಗ ಆಗಿದ್ರು ಮರಗಳ ಜೊತೆನೇ ಲಕ್ಷ್ಮಣರಾವ್ ಪಾರ್ಕು ಇಲ್ಲೆಲ್ಲ ನಾನು ಆಟ ಆಡ್ತಾ ಇದ್ದೆ.
ಹ್ಮ್
ಇಲ್ಲಿ ಹಣ್ಣು ಕೀಳೋದು, ತಿನ್ನೋದು ಇದೆಲ್ಲ.
ಹ್ಮ್
ಸೊ ಎಲ್ಲೋ ನನ್ನ ಜಾಗದಲ್ಲಿ ಮರಗಳು ಹೋಗ್ತಾ ಇದೆ ಅಂತ ಹೇಳಿದಾಗ ನಾನು ಅದನ್ನು ಕಾಪಾಡಬೇಕು, ಮಾಡಬೇಕು ಅಂತ ಒಂದಿತ್ತು.
ಹ್ಮ್
ಆಮೇಲೆ ಒಂದು ಸ್ವಲ್ಪ ಎನ್ವೈರ್ನ್ಮೆಂಟ್ ಪಕ್ಕದಲ್ಲಿ ಸ್ವಲ್ಪ ಲೀನಿಯೇಜ್ ಇತ್ತು actually. So that's where I was looking at.
ಯಾವುದೋ ಪರ್ಟಿಕ್ಯುಲರ್ ಇನ್ಸಿಡೆಂಟ್ ಅಂತ ಏನೂ ಆಗಲಿಲ್ಲ.
ಇಲ್ಲ, ಎಲ್ಲ ತುಂಬ ಜನ ಕೇಳ್ತಾರೆ ಆ್ಯಕ್ಚುಲಿ, ಈ ಥರ ಏನೋ ಒಂದು ಟ್ರಿಗರ್ ಆಗಬೇಕು, ಏನೋ ಒಂದು ಟ್ರಿಗರ್ ಆಗಬೇಕು, ಏನೋ ಒಂದು ಆಗಬೇಕು ಅಂತ. ಸರ್, ಒಳ್ಳೇದು ಮಾಡಬೇಕಾದ್ರೆ ಏನೋ ಟ್ರಿಗರ್ ಆಗೋ ಅವಶ್ಯಕತೆ ಇಲ್ಲ ಆ್ಯಕ್ಚುಲಿ.
ಹ್ಮ್
ಒಳ್ಳೇದು ಆಗೋದಕ್ಕೆ ಏನೋ ಒಂದು ಟ್ರಿಗರ್ ಆಗಿ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಸೊ ಕೆಲವು inspirations, that is what they will be looking at. ನನಗೆಲ್ಲೂ ಅನಿಸ್ಲಿಲ್ಲ, because I was good enough.
ಹ್ಮ್
And ನಾನು ಇಂಜಿನಿಯರಿಂಗ್ ಬಿಡಬೇಕಾದ್ರೂ ಎವ್ರಿಬಡಿ ಥಾಟ್, ಏನು ಮಾಡ್ತಾನೆ ಇವನು, ಏನು ಹಿಂಗೆ ಬಿಟ್ಬಿಡ, ಥರ್ಡ್ ಇಯರ್ ಒನ್ ಇಯರ್ ಇದೆ, ಹೆಂಗೆ ಇದು ಅಂತೆಲ್ಲ ತಲೆ ತುಂಬ ಟೆನ್ಷನ್.
ಸೊ ಕೊನೆಗೂ ಕಂಪ್ಲೀಟ್ ಮಾಡಲೇ ಇಲ್ಲ ನೀವು ಅದನ್ನು.
ಮಾಡಲಿಲ್ಲ ನಾನು. I thought, ಯಾಕಂದ್ರೆ ನಂಗೆ ಗೊತ್ತಿತ್ತು ಏನು ಮಾಡಬೇಕು ಇಂಜಿನಿಯರಿಂಗ್ ಅಂದ್ಬಿಟ್ಟು.
ಹ್ಮ್
I pioneer digital tree mapping, Vriksha.com ಅಂತೇಳಿ ವೆಬ್ಸೈಟ್ನ ನಾನು ಮರಗಳನ್ನ ಎಲ್ಲ ಮ್ಯಾಪಿಂಗ್ ಮಾಡಿ ಎಲ್ಲಿ ಏನಿದೆ ಅಂತ ಹೇಳಿ.
ಹ್ಮ್ ಒಬ್ಬರೇ ಶುರು ಮಾಡಿದ್ದ ಅದನ್ನ? ಆ ಪ್ರೋಗ್ರಾಮ್?
ಇಲ್ಲ, ನಾನು, ನನ್ನ ಫ್ರೆಂಡು ಶರೀಫು, ರವಿ ಅಂತಿದ್ದಾರೆ.
ಹಾಂ.
ಸೊ ನಾವು ಮೂವರು ಸೇರಿಕೊಂಡು ಈ ಪ್ಲ್ಯಾನ್ ಮಾಡಿ ಇದನ್ನು ಎಕ್ಸಿಕ್ಯೂಟ್ ಮಾಡಬೇಕು ಅಂತ ಹೇಳಿ ಅವಾಗ ಮಾಡಿದ್ದು ಆ್ಯಕ್ಚುಲಿ. ಸೊ It's amazing. ಇವತ್ತು ಅದು ಪೈನಿಯರಿಂಗ್ ಸಿಸ್ಟಮ್ ಆಗಿದೆ. I am so happy to tell you.
ಏನು ಅದ್ರ ಬಗ್ಗೆ ಮ್ಯಾಪಿಂಗ್ ನಮಗೆ ಅಥವಾ ಟ್ರೀ ಹೇಳ್ಬೋದಾದ್ರೆ?
ಮ್ಯಾಪಿಂಗ್ ಏನು ಅಂದರೆ, ಇವಾಗ ನಮ್ಗೇನಂದ್ರೆ ಬೆಂಗಳೂರಲ್ಲಿ ಎಲ್ಲಿ ಮರ ಇದೆ, ಎಲ್ಲಿ ಹೋಗ್ತಾ ಇದೆ, ಬರ್ತಾ ಇದೆ ಅಂತ ನಮಗೇನು ಐಡಿಯಾ ಇರಲ್ಲ. ಸೊ ನಾನು ಅದಕ್ಕೆ ಒಂದು ಪ್ರೂಫಿಂಗ್ ಮಾಡಬೇಕು ಅಂತ ಹೇಳಿದ್ದೆ. ಆ್ಯಕ್ಚುಲಿ ಆಗಿನ ಕಾಲಕ್ಕೆ ಆಗೋದೇ ಇಲ್ಲ, ಹಿಂಗಾಗುತ್ತೆ, ತಲೆಯಲ್ಲಿ ಕೂದಲು ಎಣಿಸ್ದಂಗೆ ಅಂತೆಲ್ಲ ಹೇಳಿದ್ರು ಆ್ಯಕ್ಚುಲಿ. ಬಟ್ ನಾನು ಇಲ್ಲೆಲ್ಲ ಆಗುತ್ತೆ ಅಂತ ಹೇಳಿ ನಾನು ಅವತ್ತೇ ಪ್ರೂವ್ ಮಾಡಿದ್ದೆ. ಅದನ್ನು BBMP budgeting ಒಂದು ಬಾರಿ.
ಸೊ that ಬೆಂಗಳೂರಿನ ಅಷ್ಟು ಮರಗಳನ್ನ ನೀವು ಕೌಂಟ್ ಮಾಡಿದ್ರಿ.
ಇಲ್ಲ, ಅಷ್ಟು ಮರಗಳಂದ್ರೆ ಅವಾಗ ಪೈಲಟಿಂಗ್ ಮಾಡಿದ್ದೆ. ಒಂದು ವಾರ್ಡ್ ತಗೊಂಡು ನಮ್ಮ ವಿಜಯನಗರದಲ್ಲಿ, ಹಂಪಿ ನಗರದಲ್ಲಿ, ನಮ್ಮ ಪ್ರಿಯಾ ಕೃಷ್ಣ ಅವ್ರ ಸಪೋರ್ಟಲ್ಲಿ ನಾನೇನು ಮಾಡಿದೆ, ಅದನ್ನು ತಗೊಂಡು ಅದನ್ನು ಪ್ರೂವ್ ಮಾಡಿಬಿಟ್ಟೆ. Actually they are not able to believe it, such a data ಮಾಡೋಕ್ಕಾಗತ್ತೆ ಇಂಡಿಯಾದಲ್ಲಿ ಅಂತೇಳಿ. ಯಾಕಂದ್ರೆ ಅವಾಗ US ಬೇರೆ ಕಡೆ ಎಲ್ಲ ಟ್ರೈ ಮಾಡ್ತಾಯಿದ್ರು. But I was very successful in that one. ಆವಾಗ MN Venkatachala, Chief Justice of India, ex chief, ಅವ್ರು ಬಂದು ಇದನ್ನು ನೋಡಿ, ಏನ ಈ ಹುಡುಗ ಇಷ್ಟು ಚಿಕ್ಕ ಹುಡುಗ, ಆ ನ್ಯಾಯಮೂರ್ತಿಗಳು ಬಂದು ಅವರು ಈ ಹುಡುಗ ಟೆಕ್ನಾಲಜಿಯನ್ನು ಯೂಸ್ ಮಾಡ್ದ, ಅದು ಇಷ್ಟು ಚೆನ್ನಾಗಿ ಡಿಸೈಫರ್ ಮಾಡಿದ್ದಾನೆ ಅಂತೇಳಿ.
ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳಾಗಿದ್ದವರು.
ನೀವು ನಂಬಲ್ಲ, ಅದು ಕೊನೆಗೆ ಅದು ಬಜೆಟಲ್ಲೂ ಬಂದ್ಬಿಡ್ತು. ಆ್ಯಕ್ಚುಲಿ ಬಜೆಟಲ್ಲೂ ಬಂದು it is called today one of the pioneering system.
ವಾವ್.
ಅದಕ್ಕೆ ಇಂಟರ್ನ್ಯಾಷನಲ್ ರೆಕಗ್ನೈಸೇಷನ್ ಇದೆ ಇವತ್ತು, ನ್ಯಾಷನಲ್ ರೆಕಗ್ನೈಸೇಷನ್, ಸ್ಟೇಟ್ ರೆಕಗ್ನೈಸೇಷನ್ಸ್ ಎಲ್ಲ ಕಡೆಯಿಂದ ಅದನ್ನು ನೋಡಿದ್ದಾರೆ actually. I am so happy. ಇವತ್ತು ಬೆಂಗಳೂರಿನಲ್ಲಿದ್ರ ಮೈಸೂರಲ್ಲೂ ಆಗಿದೆ. ಮೈಸೂರು ಡೇಟಾನ ಬಂದ್ಬಿಟ್ಟು ಮಹಾರಾಜರು ಯದುವೀರ್ ಸರ್ ಅವರು ಬಂದು ಲಾಂಚ್ ಮಾಡಿಕೊಟ್ಟಿದ್ದಾರೆ. So I am so happy to tell you, ಇವಾಗ ವಡೋದ್ರನೂ ಅದನ್ನು ಮಾಡಬೇಕು ಅಂತ ಹೇಳ್ತಾ ಬಂದಿದ್ದೆ. And everybody started believing it. City ಲೆವೆಲ್ಗೆ ಟ್ರೀ ಸೆನ್ಸಸ್ ಎಷ್ಟು ಅವಶ್ಯಕತೆ ಇದೆ ಅಂತೇಳಿ ಇವತ್ತು ಹೈಕೋರ್ಟಿಂದ ಒಂದು 4.5 ಕ್ರೋರ್ ಕೊಟ್ಟು ಕಂಪ್ಲೀಟ್
ಸೊ ನಥಿಂಗ್ ಬಟ್ ಅಂದ್ರೆ ಜನಗಣತಿ ಇದ್ದ ಹಾಗೆ ವೃಕ್ಷಗಳ ಗಣತಿ.
ವೃಕ್ಷಗಳ ಗಣತಿ ಅಂದ್ಬಿಟ್ಟು ಎಲ್ಲ.
ಈಗ ಬೆಂಗಳೂರಿನಲ್ಲಿ ಎಷ್ಟು ವೃಕ್ಷಗಳಿವೆ ಅನ್ನೋ ಲೆಕ್ಕಾಚಾರ ಪಕ್ಕ ನಿಮ್ಮಲ್ಲಿ ಇದೆ ಹಾಗಾದ್ರೆ?
ಸರ್, ಇವಾಗ ಬೆಂಗಳೂರಲ್ಲಿ ಒಂದು 5 ಲಕ್ಷದ್ದು ಪಾಲಿಸಿ ಲೆವೆಲಲ್ಲಿ ಆಗಿದೆ. ಸಿ, ನಾನು ಮಾಡಬೇಕಾದ್ರೆ ನಾನು ಯಾವಾಗಲೂ ಏನು ಮಾಡ್ತೀನಿ ಅಂದರೆ, ಒಂದನ್ನು ಪ್ರೋಟೋಟೈಪ್ ಮಾಡ್ತೀನಿ. ನಾನೇ ಹೋಗಿ ಎಲ್ಲ ಮಾಡೋದಿಲ್ಲ, ಅದು ಮಾಡಲೂಬಾರ್ದು. ಯಾಕಂದರೆ ಗೌರ್ಮೆಂಟ್ಸ್ ಅದಕ್ಕೆ ಟ್ಯಾಕ್ಸ್ ಪೇಯರ್ಸ್ ಮನಿ ಇರುತ್ತೆ, ಇದಿರುತ್ತೆ.
ಕರೆಕ್ಟ್.
ಪಾಲಿಸಿ ಲೆವೆಲಲ್ಲಿ ಇಂಪ್ಲಿಮೆಂಟ್ ಮಾಡೋ, that is where I'm good actually.
Correct.
So that's how I implemented. I'm so happy BBMP is taken down actually. ನಾವು ಮೈಸೂರಲ್ಲೂ ನಾವು ವಾಲಂಟಿಯರ್ಗೆ ಸಕ್ಸಸ್ಫುಲ್ ಆಗಿದ್ದಾರೆ ಆ್ಯಕ್ಚುಲಿ.
ವಾ.
ಸೊ ಇವಾಗ ಅದನ್ನು ಮುಂದೆ ಇವಾಗ ಬೇರೆ ಕಡೆ ಎಲ್ಲ ತಗೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ.
ಸೊ ಇದರಿಂದ ಏನು ಯೂಸ್ ಏನು ಇಷ್ಟು ಕೌಂಟ್ ಮಾಡೋದ್ರಿಂದಾಗಿ?
ಇದರಿಂದ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಇವಾಗ ನನ್ನ ಜಯನಗರದಲ್ಲಿ ಒಂದು ಮರ ಇತ್ತು, ಅಲ್ಲೊಂದು ಮರಕ್ಕೆ ಆಸಿಡಿಂಗ್ ಹಾಕ್ಬಿಟ್ಟಿದ್ರು.
ಓಕೆ.
ಆಸಿಡಿಂಗ್ ಹಾಕ್ಬಿಟ್ಟು ಕಟ್ಟೆಲ್ಲ ಮಾಡಿಬಿಟ್ಟಿದ್ರು ಬಿಲ್ಡಿಂಗ್ ವಿಸಿಬಿಲಿಟಿಗೋಸ್ಕರ.
ಹ್ಮ್
ಅದ್ರದ್ದು 5 ದಿವಸದ್ದು ಮುಂಚೆ ನನ್ನ ಹತ್ರ ಫೋಟೋಸ್, ಅದು ಹೆಲ್ದಿ ಆಗಿರೋದನ್ನ ಪ್ರೂಫಿಂಗ್ ಮಾಡಿದ್ಮೇಲೆ ಅವ್ರು ಒಪ್ಕೊಂಡ್ರು, ಇದು ತಪ್ಪಾಗಿದೆ, ಹೌದು ನಾವು ಇಲ್ಲಿಗೆಲ್ಲ ಕಟ್ ಮಾಡೋದು.
ಹ್ಮ್
ಅದನ್ನ ಇವತ್ತು ಕಮ್ ಬ್ಯಾಕ್ ಮಾಡೋಕ್ಕಾಯ್ತು. ಒಂದು ಪ್ರೂಫಿಂಗ್ ಅಂತ ಮಾಡಿದಾಗ ನಮ್ಗೇನಾಗುತ್ತೆ, ಏನಿದೆ ಅಂತ ಗೊತ್ತಾದ್ರೆ ಏನು ಆಗಬೇಕು ಅನ್ನೋದು ಗೊತ್ತಾಗುತ್ತೆ. That's how this idea going to be very good. ಆಮೇಲೆ ನೀವು ಒಂದು 17th century ನಮ್ಮದು ಬ್ರಿಟಿಷ್ ಲೈಬ್ರರಿಯಿಂದ ಇದೆ ರಿಸರ್ಚ್ ಪೇಪರ್ಸು. ಅದರಲ್ಲಿ ಡಾಟ್ಸ್ ಇಟ್ಟಿರ್ತಾರೆ. ನನ್ನ ಮೆಂಟರ್ ಹರಣಿ ನಾಗೇಂದ್ರ ಅವರು ಕಂಟೋನ್ಮೆಂಟ್ ಏರಿಯಾ ಅಥವಾ ಮಾರ್ಕೆಟ್ ಏರಿಯಾದಲ್ಲಿ ಡಾಟ್ ಇಡ್ತಾರೆ, ಇಲ್ಲಿ ಮರ ಇತ್ತು ಅಂತ ಹೇಳಿ ರಿಸರ್ಚ್ ಮಾಡಿ.
ಹ್ಮ್ ಹ್ಮ್
ಆ ಮರ ಯಾವುದು ಏನು ಅಂತ ಹೇಳೋಕ್ಕಲ್ಲ. ಬಟ್ ನನ್ನ ಇವತ್ತು ವೃಕ್ಷ.com ಅಲ್ಲಿ ಇನ್ನು 1000 ವರ್ಷ ಹೋದ್ರು ಜಯನಗರದ ರೋಡಲ್ಲಿ ಯಾವ್ಯಾವ ಮರ ಇತ್ತು ಅದ್ರದ್ದು ಫೋಟೋ,
ಹ್ಮ್ ಅಂದ್ರೆ ಮರಗಳ ಜಾತಿ ಮತ್ತು ಅದರ ಎತ್ತರ, ಅದರ ಅಗಲ, ವಿಸ್ತಾರ ಎಲ್ಲವೂ ಇದೆ.
ಹೌದು, ಫೋಟೋಸು, ಗರ್ತು, ಹೆಲ್ತ್ ಏನಾದ್ರದ್ದು, ಎಲ್ಲಿದೆ, ಏನಾಗ್ತಾ ಇದೆ, ಅದಕ್ಕೆ ರೋಗ ಏನಾದರೂ ಇತ್ತಾ, ಅದಕ್ಕೆ ಏಜು ಎಲ್ಲಾನು ಒಂದೇನು ಮಾಡಿ ಅದನ್ನು ಟ್ರ್ಯಾಕಿಂಗ್ ಮಾಡಿ ಇಟ್ಟಿದ್ದೀನಿ.
ಹಾ, ಏಜು ಸಹ ಗೊತ್ತಾಗುತ್ತೆ. ವಾವ್. ಹ್ಮ್
ಅದನ್ನ ಇವಾಗ ರಿಸರ್ಚರ್ಸ್ ಯೂಸ್ ಮಾಡ್ತಾ ಇದ್ದಾರೆ, ಸ್ಟೂಡೆಂಟ್ಸ್ಗಳು ಯೂಸ್ ಮಾಡ್ತಾ ಇದ್ದಾರೆ.
ಅರ್ಬನ್ ಮ್ಯಾನೇಜರ್ಸ್ ಕೂಡ ಯೂಸ್ ಮಾಡ್ತಾ ಇದ್ದಾರೆ ಆ್ಯಕ್ಚುಲಿ. ಇದು ಏನಾಗುತ್ತೆ, ಇದು ನಿಮಗೆ ಇಡೀ ಇದು ನಮ್ಗೆ ಹೆಂಗೆ ಇವಾಗ ನಾವು ಹೆಂಗೆ ಒಬ್ಬ ಮನುಷ್ಯಂದು ಏನೋ ಒಂದು ಎಂಟೈರ್ ಇದು ಅವ್ನ ಹಿಸ್ಟಾರಿಕಲ್ ಟ್ರೀ ಮಾಡಿರ್ತೀವಿ.
ಕರೆಕ್ಟ್, ಫ್ಯಾಮಿಲಿ ಟ್ರೀ ಇದ್ದ ಹಾಗೆ.
ಇನ್ ಫ್ಯೂಚರಲ್ಲಿ ನಾವೇನು ಆ ಫ್ಯಾಮಿಲಿ ಟ್ರೀ ಥರ ನಾವು ಇದನ್ನ ಮಾಡ್ಕೊಂಡಿದ್ದೀವಿ actually.
Wow.
And it is a very important major. ನೀವು ಅರ್ಬನ್ ಸ್ಪೇಸಲ್ಲಿ ನಗರೀಕೃತ ಅರಣ್ಯಗಳ ಸಂರಕ್ಷಣೆಯಲ್ಲಿ this the first step ನೀವು ಮಾಡಬೇಕಾಗಿರೋದು.
ಸೊ ನಾಳೆ ದಿವಸ ಯಾರೋ ಒಂದು ಮರವನ್ನು ಕದ್ಕೊಂಡು ಹೋದ್ರೂ ಸಹ ನೀವು ಲೆಕ್ಕಕ್ಕೆ ಸಿಗುತ್ತೆ ನಿಮಗೆ.
ಹೌದು ಹೌದೌದು, ಆ ಥರ ಆಗಿದೆ, ಇನ್ಸಿಡೆಂಟ್ಸ್ಗಳಾಗಿದೆ, ನಾವು ಪ್ರೂವ್ನು ಮಾಡಿದ್ದೀವಿ actually.
Correct,
So that's how the idea started working, idea start work ಆಗಿದೆ.
ಸೂಪರ್.
ಸೊ ಅದಕ್ಕೆ BBMPಲಿ ಕೂಡ.
ಈಗ ಸದ್ಯ ಬೆಂಗಳೂರು ಮತ್ತು ಮೈಸೂರು ಎರಡು ಕಡೆಗಳಲ್ಲಾಗಿದೆ.
ಹೌದು
ಇದನ್ನ ಇಡೀ ದೇಶಾದ್ಯಂತ ವಿಸ್ತರಿಸಬಹುದು.
ಹೌದು ಹೌದು ಹೌದು, ಖಂಡಿತ
ಓನ್ಲಿ ಥಿಂಗ್ ನೀವು ಸರ್ಕಾರದ ಒಂದು ಸಹಯೋಗ ಇದಕ್ಕೆ ಬೇಕಾಗುತ್ತೆ ಅಂತ ಹೇಳ್ತೀರಿ.
ಹೌದೌದು. ಯಾಕಂದ್ರೆ ನೋಡಿ, ಹೇಳ್ತಾ ಇದ್ದೆ ನಾನು, ಪಾಲಿಸಿ ಲೆವೆಲಲ್ಲಿ ನಾನು ಕನ್ವರ್ಟ್ ಮಾಡಬೇಕಾಗತ್ತೆ ಎಲ್ಲರೂ.
ಎಷ್ಟು ದಿನ ಮತ್ತು ಎಷ್ಟು ಜನ ತಗೊಂಡ್ರು ಇದನ್ನ?
ಸರ್, ಸಿಂಪಲ್, ಒಂದು ವಾರ್ಡ್ಗೆ ಇದು ಹಾರ್ಡ್ಲಿ ಒಂದು ಟೀಮ್ ಮೆಂಬರ್ ಇದ್ದಾಗ ಒಂದು 17 ದಿವಸದಲ್ಲಿ ಆಗೋಗ್ಬಿಡುತ್ತೆ. ಅದು ಈಸಿಯೆಸ್ಟ್ ವೇ ಟು.
ಒಂದು ಟೀಮ್ ಮೆಂಬರ್ ಅಂದ್ರೆ ಎಷ್ಟು ಜನರ ತಂಡ ಅದು?
ಇಬ್ಬರು ಜನ ಇರ್ತಾರೆ ಅದರಲ್ಲಿ.
ಓಕೆ
ಇಬ್ಬರಲ್ಲಿ ಒಂದು ಒಬ್ಬರು ಹೋಗಿ ಮರನ ಟೇಪಿಂಗ್ ಮಾಡೋದು ಮಾಡ್ಕೊಂತಾರೆ, ಇನ್ನೊಬ್ರು ಡಿಜಿಟಲ್ ಎಂಟ್ರಿ ಮಾಡ್ಕೊತಾರೆ ನಮ್ಮ ಆ್ಯಪಲ್ಲಿ.
ಓಕೆ Okay.
This the simplest way to do it actually. ನಿಮ್ಗೆ ಹಿಂಗೆ ಫೇಸ್ಬುಕ್ಕಲ್ಲಿ ನೀವು ಹೆಂಗೆ ಅಪ್ಲೋಡ್ ಮಾಡ್ತಾ ಇರ್ತೀರ, ಓಕೆ, ಆ ಥರ ಈಸಿಯಾಗಿ ಆ ಥರ ಅಪ್ಲೋಡ್ ಮಾಡ್ಕೊಂಡು ಹೋಗ್ತಾ ಇರ್ಬೋದು ಆ್ಯಕ್ಚುಲಿ.
ಹೌದು ಹೌದು.
ಸೊ I seen.
so ಸಾಫ್ಟ್ವೇರ್ನ ಆ್ಯಪನ್ನು ಹಾಗೆ ಅಭಿವೃದ್ಧಿ ಮಾಡಿ ಇಟ್ಟಿದ್ದೀರಿ ನೀವು ಅದನ್ನು.
ಹೌದೌದು, ಅದನ್ನ ಏನಂದರೆ ಅದನ್ನ ಅವಾಗಲೇ ಡೆವಲಪ್ ಮಾಡಿದ್ವಿ actually.
So just mere entering the datas into that particular apps.
ಹೌದೌದು ಹೌದು. ಆಮೇಲೆ ಏನು ಮಾಡೋದು, ಫಸ್ಟ್ ಫೇಸ್ ಇದೆ ಆ್ಯಕ್ಚುಲಿ. ಆಮೇಲೆ ಅದು ಏನಾಗಿದೆ ಎತ್ತ ಅಂತ ಹೇಳಿ ಗೌರ್ಮೆಂಟ್ ಅವರು ಪಾಲಿಸಿ ಲೆವೆಲ್ ತಗೊಂಡಾಗ ಮಾನಿಟರ್ ಮಾಡೋಕೆ ಅವ್ರಿಗೂ ಈಸಿ ಆಗುತ್ತೆ.
Super.
ಏನು ಹಾಕಿದ್ದಾರೆ, ಏನು ಹೋಗಿದೆ, ನಮ್ಗೆ ಯಾವ್ದು ಬೇಕು, ಯಾವ್ದು ಹಾಕಿದ್ರೆ ಬಯೋಡೈವರ್ಸಿಟಿ ಬರುತ್ತೆ ಅನ್ನೋ ಕಂಪ್ಲೀಟ್ ಒಂದು ಸೊಲ್ಯೂಷನ್ಸು ಆಗುತ್ತೆ. That is a full proof actually, and BBMP has accepted it.
Go.
Mayors after mayor seen the system. ಆಮೇಲೆ DCFಗಳು ನೋಡಿದ್ದಾರೆ. ಅವರು ಇವತ್ತು ಹೇಳಿದಾರೆ, ಏನಯ್ಯ ನಾವೇ ಡಿಪಾರ್ಟ್ಮೆಂಟ್ ಅವರು, ಇವರೆಲ್ಲ ನಮಗೇನು ಗೊತ್ತಿಲ್ಲ, ನೀನು ಆ ಕಾಲಕ್ಕೆ ಈ ಥರದ್ದೊಂದು ಕೆಲಸ ಮಾಡಿದ್ಯಾ ಅಂತೆಲ್ಲ ಹೇಳಿ ನನಗೆ ಅಪ್ರಿಷಿಯೇಟ್ ಮಾಡಿದ್ದಾರೆ ಆ್ಯಕ್ಚುಲಿ.
ಇಂಥದ್ದೊಂದು ಪ್ರೋಸೆಸ್ ಮಾಡುವಾಗ ಸರ್ಕಾರದ ಇಲಾಖೆಗಳು, ಅರಣ್ಯ ಇಲಾಖೆ ಇದ್ದಿರ್ಬೋದು ಅಥವಾ BBMP ಇದ್ದಿರ್ಬೋದು ಅಥವಾ ಬೇರೆ ಬೇರೆ ಸಂಬಂಧಿಸಿದ ಇಲಾಖೆಯವರು ನಿಮಗೆ ಹೇಗೆ ಸಹಕಾರ ಕೊಟ್ಟರು, ಅಥವಾ ನೀವೇನಾದ್ರು ಅಪ್ರೋಚ್ ಮಾಡಿದ್ರ, ಅಥವಾ ನೀವೇ ಇಂಡಿಪೆಂಡೆಂಟ್ ಆಗಿ ವಾಲಂಟ್ರಿಲಿ ಇದನ್ನು ಮಾಡಲಿಕ್ಕೆ ಮುಂದಾದ್ರ?
ಇಲ್ಲ, ಆ್ಯಕ್ಚುಲಿ ಇನಿಷಿಯಲಿ ಅವ್ರಿಗೂ ಗೊತ್ತಾಗಲಿಲ್ಲ, ಯಾಕಂದ್ರೆ ಅವ್ರಿಗೆ ಟೆಕ್ನಾಲಜಿ ಅಪ್ಗ್ರೇಡ್ ಇರಲಿಲ್ಲ 2008, 9, 10 ಅಲ್ಲೆಲ್ಲ. ಅವಾಗ ಇದರದ್ದು ಸಿಸ್ಟಮ್ಸ್ ಎಲ್ಲ ಇರಲಿಲ್ಲ ಅಲ್ಲ ಆ್ಯಕ್ಚುಲಿ. GPS ಏನು ಅಂತ ಗೊತ್ತಿರಲಿಲ್ಲ, ಅದು ಸಾಫ್ಟ್ವೇರ್ಸು, ಆ್ಯಪ್ಸು ಇದೆಲ್ಲ ತುಂಬ ಇವಾಗ ಅವರು ಅಪ್ಗ್ರೇಡ್ ಆಗಿರೋದು ಆ್ಯಕ್ಚುಲಿ.
ಕರೆಕ್ಟ್. ಹ್ಞೂ ಹ್ಞೂ
ಇವಾಗ ತುಂಬ ಈ ರೀಸೆಂಟ್ ಟೈಮಲ್ಲಿ. ಅವಾಗೆಲ್ಲ ತುಂಬ ಕಷ್ಟ. 2015ವರೆಗೂ ಅವ್ರಿಗೆ ಅಷ್ಟೊಂದು ಗೊತ್ತಿರ್ತಾಯಿರಲಿಲ್ಲ.
ಹ್ಞೂ
So that's where I was very good actually. Approach ಮಾಡಿ ನಾನು ಅವ್ರನ್ನ ಒಪ್ಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೆ actually.
okay.
It's been a successful actually. ಏನು ಅಂದರೆ, ಸಿ, ಅದು that is how the system. Any new ideas ಅಥವಾ ಹೊಸ ಚಿಂತನೆಗಳಿಗೆ ಟೈಮ್ ಹಿಡಿಯುತ್ತೆ. ಯಾರೂ ಹೆದರ್ಬೇಕಾಗಿಲ್ಲ ಅಥವಾ ಅದ್ರದ್ದು ಆಗಲ್ಲ ಅಂತ ಹಿಂದೆ ಹೋಗ್ಬೇಕಾಗಿಲ್ಲ.
ಅಥವಾ ಸಡನ್ ಆಗಿ ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಇಲ್ಲ, it will take time.
accept, ಯಾಕಂದ್ರೆ ಅದಕ್ಕೆ ಒಂದು ಗೌರ್ಮೆಂಟ್ ಪ್ರೋಸೆಸ್ ಇರುತ್ತೆ ಇದಂತೆ. ಆಮೇಲೆ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಬೆಂಗಳೂರಲ್ಲಿ ನಮ್ಗೆ ತುಂಬ ಸಪೋರ್ಟ್ ಮಾಡೋದು.
ಹ್ಞೂ
ಅವ್ರು ಇದ್ದಿದ್ದಕ್ಕೆ, ಯಾಕಂದ್ರೆ ಪರ್ಮಿಷನ್ ಲೆಟರ್ಸು, ನಾನು ಎಲ್ಲಿ ಹೋಗ್ತೀನಿ, ಏನು ಮಾಡ್ತೀನಿ ಎಲ್ಲದಕ್ಕೂ ಅವ್ರು ನನಗೆ ಸಹಕಾರ ಕೊಟ್ಟಿದ್ದಾರೆ.
ಹ್ಞೂ
ಯಾರೋ ಬಂದು ಕೇಳಬೇಕಾದ್ರೆ ಏನು ಮಾಡ್ತಾ ಇದ್ದೀರಿ ಅಂತೆಲ್ಲ ಅವಾಗ ಫೋನ್ ಮಾಡಿದಾಗೆಲ್ಲ ನಾವು ಅವರು ಸಪೋರ್ಟ್ ಮಾಡಿದ್ದಾರೆ. That's how I'm able to accomplish like ಇಂಡಿಯಾದ ಫಸ್ಟು ಡಿಜಿಟಲ್ ಟ್ರೀ ಸೆನ್ಸಸ್ನ ಮಾಡಿಕೊಟ್ಟಿದ್ದೀನಿ ನಾನು.
ಈ ಟ್ರೀ ಸೆನ್ಸಸ್ಸಿಗೆ ಸರ್ಕಾರದಿಂದ ಅಧಿಕೃತವಾದಂಥ ಮುದ್ರೆ ಬಿತ್ತಿದೆಯಾ ಅವತ್ತು?
ಹೌದು ಸರ್, ಹೌದು. ಇವತ್ತು ಹೈಕೋರ್ಟಲ್ಲೂ ಆಗಿದೆ ಆ್ಯಕ್ಚುಲಿ. ಆಮೇಲೆ ಇದು DCFs ಎಲ್ಲ ಒಪ್ಕೊಂಡಿದ್ದಾರೆ. ವಿಜಯ್ is continuously ನಮಗೆ ಹೇಳ್ಕೊಡ್ತಾ ಇದ್ದ ಇದ್ರ ಬಗ್ಗೆ ಅಂತ ಹೇಳಿ ಒಪ್ಕೊಂಡಿದ್ದಾರೆ. ಆಮೇಲೆ they know it. ಆಮೇಲೆ ವಿಡಿಯೋಸು ಇದು ಎಲ್ಲ ಎಕ್ಸಿಸ್ಟೆನ್ಸ್ ಇದೆ. ಆಮೇಲೆ ಮೇಯರ್ ಒಬ್ಬರು ಬಂದು ಇದನ್ನು ಲಾಂಚ್ ಮಾಡೋಕ್ಕೂ ಬಂದಿದ್ರು.
ವಾ
It's a very well known fact. ಯಾಕಂದರೆ ಸಿ, ಅದು ಐಡಿಯಾನೇ ಇಲ್ದಿರೋ ಟೈಮಲ್ಲಿ ತಂದು ಇಷ್ಟು ಇದು ಮಾಡಿ ಅದ್ರದ್ದು ಇಂಪಾರ್ಟೆನ್ಸ್ ಹೇಳೋದ್ರೆ, ಮೈಸೂರಲ್ಲಿ ನೀವು ನಂಬೋದಿಲ್ಲ, ನಾವು ಒಂದೇ ಒಂದ್ಸರಿ ಮಾಡಿದ್ದು ಅವ್ರಿಗೆ, ಒಂದೇ ಒಂದ್ಸರಿ ನಾನು ಹೇಳ್ಕೊಟ್ಟಿದ್ದು. ಆ್ಯಪ್ ಎಷ್ಟು ಚೆನ್ನಾಗಿ ಡೆವಲಪ್ ಆಗಿತ್ತು ಅಂದರೆ, ಅವರು ಒಂದು 20 ದಿವಸದಲ್ಲಿ ಡೇಟಾನ ಮುಗಿಸ್ಬಿಟ್ಟು ವಾಲಂಟಿಯರ್ಸು ನಮ್ಗೆ ಕೊಟ್ಬಿಟ್ಟಿದ್ರು ಆ್ಯಕ್ಚುಲಿ, ಸ್ಟೂಡೆಂಟ್ಸು, ಹೌಸ್ ಮೇಕರ್ಸು ಇದೆಲ್ಲ.
ವಾವ್, ಕರೆಕ್ಟ್.
ಆಮೇಲೆ that's how we are developed and that's how we perfected it actually. So that
ಒಂದ್ಸತಿ ದಾರಿ ಹುಡುಕಿದ ಮೇಲೆ ಹಿಂದಿಂದ ಬರೋರಿಗೆ ಬಹಳ ಈಸಿ ಆಗುತ್ತೆ, ಹುಡ್ಕೊಂಡು ಹೋಗೋ ಪ್ರಶ್ನೆ ಇಲ್ಲ.
ಹಾಂ, ಹೌದೌದು.
ವಿಜಯ್, ಈಗ ನೀವು ಬೆಂಗಳೂರು ಮತ್ತು ಮೈಸೂರಿನಲ್ಲಿ ನೀವು ಈ ಕೆಲಸವನ್ನು ಮಾಡಿದ್ರಿ.
ಹ್ಞೂ
ಇದೇ ರೀತಿ ಇದಕ್ಕಿಂತ ಮೊದಲು ಅಥವಾ ಇದಕ್ಕಿಂತ ನಂತರ ವಿಶ್ವದ ಬೇರೆ ಯಾವ್ದಾದ್ರು ನಗರದಲ್ಲಿ ಈ ರೀತಿ ಮಾಡಿದಂಥ ಉದಾಹರಣೆ, ನೀವಲ್ಲ ಬೇರೆಯವರ ಯಾರಾದರೂ ಮಾಡಿದಂಥ ಉದಾಹರಣೆಗಳಿವೆಯಾ?
ಹಾಂ ಸರ್, ಇಲ್ಲ ಇಲ್ಲ, ಎಲ್ಲ ಅಲ್ಲಿ US ಗೌರ್ಮೆಂಟ್ಸು, ಚೈನಾ ಇದೆಲ್ಲ ಪ್ರಯತ್ನ ಪಡ್ತಾ ಇದೆ. ಇಂಡಿಯಾದಲ್ಲೇ ಈ ಥರ ಅರ್ಬನ್ ಸ್ಪೇಸಸ್ ಅಲ್ಲಿ ಇದು ಯಾವುದೂ ಆಗ್ತಾ ಇಲ್ಲ. So but I am very happy ನಾನು, ಯಾಕಂದರೆ ನಾನು ಇಂಟರ್ನ್ಯಾಷನಲ್ ಕಮ್ಯುನಿಟೀಸ್ ಮೀಟ್ ಆದಾಗ, ಅದು ಹೋದಾಗ ಇದಾಗೆಲ್ಲ they will be amazed actually, ಎಷ್ಟು ಚೆನ್ನಾಗಿ ಮಾಡಿದಾನೆ ಈ ಹುಡುಗ.
You are the pioneer.
ಯಾಕಂದ್ರೆ ರಿಸರ್ಚರ್ ಹತ್ರ ಬಂದಾಗ ಈಗ PhDs ಎಲ್ಲ ಬರ್ತಾರೆ ಅರ್ಬನ್ ಸ್ಪೇಸಲ್ಲಿ ಇದು ಮಾಡ್ಬೇಕಾದ್ರೆ, ಅಥವಾ ಅದ್ರದ್ದು ಫಾರೆಸ್ಟ್ ಕನೆಕ್ಟಿವಿಟಿ ಏನು ಅಂತ ಹೇಳಬೇಕಾದ್ರೆ ತುಂಬ ಖುಷಿ ಪಡ್ತಾರೆ.
Correct.
ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಜರ್ನಲಿಸಮ್ ಇದು ಕೂಡ ಟೀಮ್ಸು, ಸ್ಟೂಡೆಂಟ್ಸು ನನ್ನ ಹತ್ರ ಇದೆಲ್ಲ ಬಂದು ಕಲಿತಾರೆ ಆ್ಯಕ್ಚುಲಿ. ಅವರೇ ಇಷ್ಟು ಖುಷಿ ಪಡ್ತಾರೆ, ಸರ್ ಆಗಿನ ಕಾಲಕ್ಕೆ ಅಷ್ಟು ಚೆನ್ನಾಗಿ ಯೋಚನೆ ಮಾಡಿದ್ರಲ್ಲ ಸರ್, ಎಷ್ಟು ಒಳ್ಳೆ ವಿಚಾರ ಅಂದ್ಬಿಟ್ಟು. ಆಮೇಲೆ ನನಗೆ ಇವತ್ತು ಹೇಳ್ತಾರೆ, ಎಲ್ಲ ಕಡೆ ಹೇಳ್ತಾರೆ, ಸರ್ ಇಲ್ಲೆಲ್ಲ ಮಾಡಿದ್ರೆ ಇಲ್ಲ ನಮ್ಮ ವಿಜಯ್ ಅವ್ರು ಅವಾಗಲೇ ಮಾಡಿದಾರಪ್ಪ, ನೀವು ಯಾಕೆ ತಲೆ ಕೆಡಿಸ್ಕೊಂತೀರಾ, ಅವ್ರು ನೋಡು ಒಂದೊಂದು ಮರಕ್ಕೂ, ಯಾಕಂದ್ರೆ ಎವ್ರಿ ಟ್ರೀ ಕೌಂಟ್ಸ್ ಅಂತ ಹೇಳ್ಬೇಕಾದ್ರೆ ಪ್ರತಿಯೊಂದು ಮರದ ಇಂಪಾರ್ಟೆನ್ಸ್ನ ಹೇಳೋಕ್ಕಾಗೋದನ್ನ ಅದು ಐಡೆಂಟಿಟಿ ಮಾಡೋದಕ್ಕೆ it's as if it is an Aadhaar actually.
Correct.
ಆಗಿನ ಕಾಲಕ್ಕೆ ಅದೊಂದು ಆರ್ಟಿಕಲ್ಲು ಬಂದಿತ್ತು, Vijay is trying to create an Aadhaar ಅಂತ ಹೇಳಿ ಬಂದಿತ್ತು ಆಗಿನ ಕಾಲಕ್ಕೆ.
ಹೌದು ಹೌದು. Aadhaar on tree.
ಹಾಂ, ಆಧಾರ್ ಅಂಡ್ ಟ್ರೀ ಅಂತ ಹೇಳ್ತಾ ಇದ್ರು.
Yeah,
ಬಟ್ ಇವಾಗ ಆಕ್ಚುಲಿ ನೀವು ಇದು ನಮ್ಮ ಇದೇನು ಕಾಶ್ಮೀರದಲ್ಲಿ ಚೀನಾರ್ ಮರಕ್ಕೆ ಮಾತ್ರ ಮಾಡಿದ್ದಾರೆ ಆಧಾರ್ ಅಂತ ಹೇಳಿ.
okay okay, ಸರಿ,
ಅಂದ್ರೆ ಅದ್ರದ್ದು QR ಕೋಡೇ ಮಾಡಿ ಇದು ಮಾಡಿದ್ದಾರೆ.
ಕರೆಕ್ಟ್.
ಬಟ್ ನಾವು ಅದನ್ನ ನಾವು ವೆಬ್ಸೈಟಲ್ಲೇ ಮಾಡಿ ಎಲ್ಲ ನೋಡಂಗೆ ನಿಮಗೆ ನೀವು ಅದನ್ನ ವಾಕ್ ಥ್ರೂ ಮಾಡ್ಬೋದು. ಇವಾಗಲೂ ನೀವು ಅದನ್ನ ತಗೊಂಡು ಹೇಳ್ಕೊಡ್ದಿರ ನೀವು ವಾಕ್ ಥ್ರೂ ಮಾಡ್ಬೋದು, ಮರಗಳ್ದು ಟ್ರೀ ವಾಕ್ ಮಾಡ್ಬೋದು, ಅದ್ರ ಬಗ್ಗೆ ಕಲಿಬೋದು.
ಹಾಂ, ಸೂಪರ್. ಹಾಂ, ಅಂದರೆ ನಡೆದು ಹೋಗ್ತಾ ಇದ್ದಾಗ ನೀವು ಆ್ಯಪ್ ಇಟ್ಕೊಂಡು ನೋಡ್ತಾ ಹೋದರೆ ಅಕ್ಕಪಕ್ಕದಲ್ಲಿ ಯಾವ ಮರ ಇದೆ ಅಂತ.
ಅದು ಹಾಂ ನೋಡ್ಕೊಂಡು ಯಾವ್ಯಾವ ಮರ ಇದೆ ಅಂತ ನೋಡ್ಕೊಳ್ಬೋದು. ಅದ ನಾನು ಹೆಸರು ಹೇಳ್ಬಾರ್ದು, ಯಾರೋ ತುಂಬ ದೊಡ್ಡವರು ಆ್ಯಕ್ಚುಲಿ, ಅವರು ಹೋಗಿ ಚೆಕ್ ಮಾಡಿದ್ದಾರೆ ಜಯನಗರದಲ್ಲಿ. ಅವರು ಏನ ಎಲ್ಲ ನೋಡಿ ಎಲ್ಲ ಮರ ಹಾಕಿಟ್ಟಿದ್ದಾರೆ ಅಂತ ಆಶ್ಚರ್ಯ ಆಗ್ಬಿಟ್ಟಿದ್ರು.
Is it possible or not ಅಂತ.
ಇಲ್ಲ, ತುಂಬ ಜನ ಹೇಳಿದ್ದಾರೆ ನಮ್ಗೆ ಇಷ್ಟು accurate data we never seen and we have been a consistency. 2009 10 is 10 10 10 is where the website is released.
Correct.
This whole decade and till now we have maintained that consistency.
Wow.
ಇವತ್ತವರೆಗೂ ಎಷ್ಟೊಂದು ಜನ ಅದನ್ನ ಟ್ರೈ ಮಾಡಿದ್ರು ಇಂಡಿಯಾದಲ್ಲಿ ರೆಪ್ಲಿಕೇಟ್ ಮಾಡೋಕ್ಕೆ, ಇದುವರೆಗೂ ಯಾರು ಮಾಡೋಕ್ಕಾಗಿಲ್ಲ ಆ್ಯಕ್ಚುಲಿ.
ಈಗ ಹೊಸ ಮರ ಯಾವುದೋ ಒಂದು ಹಾಕಿದ್ರೆ ಅದನ್ನ ಇಮಿಡಿಯೇಟ್ ನೀವು ಅದನ್ನ ಹೇಗೆ ನೋಟ್ ಡೌನ್ ಮಾಡೋದು?
ಸರ್ ಖಂಡಿತ ಆ ಮಾನಿಟರಿಂಗ್ಗೆ ನಮಗೆ ಗೌರ್ಮೆಂಟ್ ಬೇಕಾಗಿರೋದು actually. See what I'm saying the base what we create and understanding ನಾವು ಕ್ರಿಯೇಟ್ ಮಾಡ್ತಾ ಇದೀವಿ ಹೊರತು ಎಲ್ಲರೂ ನಾವೇ ಮಾಡ್ತೀವಿ ಅಂದರೆ ಆಗಲ್ಲ, ಯಾಕಂದರೆ ಗೌರ್ಮೆಂಟ್ ಅಥೆಂಟಿಕೇಶನ್ ಆಗಬೇಕು.
Correct.
That is where our working is going on.
ಈಗ ರಸ್ತೆ ಪಕ್ಕದಲ್ಲಿರುವ ಮರಗಳನ್ನು ಮಾತ್ರ ನೀವು ಇದನ್ನು ಕೌಂಟ್ ಮಾಡಿದಿರೋ ಅಥವಾ ಈ ಡಾಟಾ ಸಂಗ್ರಹಿಸಿದಿರೋ?
ಇಲ್ಲ ಇಲ್ಲ ಸರ್, ನಾವು ಪ್ರೈವೇಟ್ ಲ್ಯಾಂಡ್ಸು ಮಾಡಿದ್ದೀವಿ, ಲೇಕ್ಸ್ ಎಲ್ಲ ಮಾಡಿದ್ದೀವಿ ಆ್ಯಕ್ಚುಲಿ.
ಅಂದ್ರೆ ಪಾರ್ಕ್ನಲ್ಲಿರೋದು, ಪ್ರೈವೇಟ್ ಲ್ಯಾಂಡ್ಗಳಲ್ಲಿ.
ಹಾಂ, ಹೌದೌದು, ಮಾಡಿದ್ದೀವಿ.
ಈಗ ಫಾರ್ ಎಕ್ಸಾಂಪಲ್ ನನ್ನ ಸೈಟ್ ಒಳಗೆ ನಾನೊಂದು ಮನೆ ಕಟ್ಕೋತೀನಿ, ಆ ಟ್ರೀನೂ ಕೌಂಟ್ ಆಗುತ್ತೆ.
ಹಾಂ, ಮಾಡೋದಕ್ಕೆ ಮಾಡಿದ್ದೀವಿ ಆ್ಯಕ್ಚುಲಿ. ಬಟ್ ಅದನ್ನ ಡಿವೈಡ್ ಮಾಡಬೇಕಾಗತ್ತೆ, ಸ್ಟ್ರೀಟ್ಸು, ಇದು ಪಾರ್ಕ್ಸು, ಅಥವಾ ಇದು ಸ್ಮಶಾನ, ಲೇಕ್ಸು, ಆ ಥರ ಲೇಕ್ ಅಲ್ಸೂರು ಮಾಡಿದ್ದೀವಿ, ನಮ್ದು ಇದು ಮಾಡಿದ್ದೀವಿ.
Okay, lake side. Okay,
ಅಲ್ಲೆಲ್ಲ ಸ್ಟೂಡೆಂಟೇ ಬಂದಿದ್ದಾರೆ actually. So what we are telling is actually it's a proper like segregation ಆಗಬೇಕು.
super.
ಆಮೇಲೆ ಎಲ್ಲ ತಂದು ಒಂದು ಕಡೆ ಇಟ್ಟಾಗ ಅದು ಒಂದು ಕರೆಕ್ಟಾಗಿ ಫುಲ್ ಡೇಟಾ ಆಗುತ್ತೆ.
So nothing but ಈಗ ಒಂಥರ ಮರಗಳ ಜಾತಿಗಣತಿ ಈಗ ಆಗಿದೆ.
ಹಾಂ ಹಾಂ ಹಾಂ, ಹೌದು, ಹಾಂ.
ಎಷ್ಟು ಜಾತಿಯ ಯಾವ್ಯಾವ ಮರಗಳಿವೆ ಈಗ ಸರ್ಕಾರದಲ್ಲಿ ನಡೀತಾ ಇದೆಯಲ್ಲ, ಈಗ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಮತ್ತು ಮೋದಿ ಅವರ ಸರ್ಕಾರದಲ್ಲಿ ಜಾತಿ ಗಣತಿ ಮಾಡಬೇಕು ಅಂತ ದೊಡ್ಡ ರಾಜಕೀಯ ಒಂದು ಹಿತಾಸಕ್ತಿಗೆ ಏನೇನೋ ಸರ್ಕಸ್ ನಡೀತಾ ಇದೆ. ಆದರೆ ಬಹಳ ವಿಶೇಷ ಅಂತಂದರೆ ವಿಜಯ್ ನಿಶಾಂತ್ ಅವರ ಇಂಥ ಜಾತಿ ಮರಗಳ ಜಾತಿ ಗಣತಿಯನ್ನು ಯಾವಾಗಲೂ ಮಾಡಿ ಮುಗಿಸಿ ಅದರ ಪ್ರಯೋಜನವನ್ನು ಜನರಿಗೆ ಕೊಡ್ತಾ ಇದ್ದಾರೆ. ಸಂತೋಷ ವಿಜಯ್.